ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮಜ್ಜಿಗೆ ಮಾಡ್ತತೆ. ನೋಡಿ ಫ್ರೆಂಡ್ಸ್, ಬನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ, ನಮ್ಮ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮಜ್ಜಿಗೆ ಮಾಡ್ತತೆ.
ಹ್ಮ್
ಬನ್ನಿ ಫ್ರೆಂಡ್ಸ್, ನೀವು ಬೇಕಾ ಕುಡಿಯಕ್ಕೆ ಬೇಕಾ ಕೊಡ್ತೀನಿ ಬಾ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಮಮ್ಮಿ ನಮ್ಮ ಮಮ್ಮಿ ಎತ್ತಕೊಂಡು ಮಜ್ಜಿಗೆ ಮಾಡೈತೆ. ಫ್ರೆಂಡ್ಸ್, ನಮ್ಮ ಮಮ್ಮಿ ಬೆಣ್ಣೆ ಮಾಡೈತೆ. ನಮ್ಮ ಮಮ್ಮಿ ಎತ್ತರ ಬಂದೈತೆ ಬೆಣ್ಣೆನಾ? ನೋಡಿ ಮಮ್ಮಿ, ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮಜ್ಜಿಗೆ ಕರಿತತೆ. ಫ್ರೆಂಡ್ಸ್, ನಮ್ಮ ಮಮ್ಮಿ ಮಜ್ಜಿಗೆ ಮಾಡ್ತತೆ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಮಜ್ಜಿಗೆ ಮಾಡ್ ಮಾಡ್ತಿದ್ದಾಳೆ, ಬೆಣ್ಣೆ ತೆಗಿತಿದ್ದಾಳೆ. ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಕಡಿತಿದ್ದಾಳೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಡಿತಿದ್ದಾಳೆ ನೋಡಿ ಫ್ರೆಂಡ್ಸ್. ಚಿನ್ನು ಮರಿ,
ಮಮ್ಮಿ ಮಜ್ಜಿಗೆ ಕರಿತೀನಿ.
ಏನ್ ಮಾಡ್ತಾ ಚಿನ್ನು? ಮಜ್ಜಿಗೆ ಕಡಿತೀರಿಯಪ್ಪ? ಹ್ಮ್ ಬೆಣ್ಣೆ ಬಂದ ಚಿನ್ನು?
ಬಂದಿದ್ದು ಇದು ಬಂದೈತೆ, ಇನ್ನು ಸ್ವಲ್ಪ ಐತಿ.
ಇನ್ನೂ ಸ್ವಲ್ಪ ಐತಾ? ಹಂಗೆ ಕಡಿಬೇಕು, ಬರ್ತೈತಾ? Very good.
ಆವನ ಇವು ಆವನ
ಹಾಲಲ್ಲ ಚಿನ್ನು, ಮೊಸರು. ಹಾಲ್ಗೆ ಹಾಕ್ಬಿಟ್ಟು ಮೊಸರು ಮಾಡಿಬಿಟ್ಟು ಮಜ್ಜಿಗೆ ಕಡಿತಿರೋದು. ನೋಡಿ ಫ್ರೆಂಡ್, ನನ್ನ ಮಗಳು ಎಷ್ಟು ಚೆನ್ನಾಗಿ ಮಜ್ಜಿಗೆ ಕಡಿತಿದ್ದಾಳೆ ನೋಡಿ. ಜಾಣ ಮರಿ,
ಹ್ಞೂ
ಹಾಯ್ ಚಿನ್ನು ಮರಿ, ಹಾಯ್ ಚಿನ್ನು.
ಆಯ್ ಮಮ್ಮಿ, ಆಯ್ ಮಮ್ಮಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಡಿತಿದ್ದಾಳೆ ನೋಡಿ ಫ್ರೆಂಡ್ಸ್. ಇದು ತುಂಬಾ ಮೊಸರು ಮಾಡಿದ್ದೆ. ಹಾಲು ನಮ್ಮ ತೋಟದಲ್ಲೇ ತಂದಿದ್ರು. ನಾನು ತಗೊಂತೀನಿ ಬೇರೆ ಕಡೆಯಿಂದ ಒಂದೊಂದು ಲೀಟ್ರು. ನಮ್ಮ ತೋಟದಲ್ಲಿ ಎರಡು ಲೀಟರ್ ತಂದಿದ್ರು. ತುಂಬಾ ಜಾಸ್ತಿ ಇತ್ತಲ್ಲ, ನನ್ನ ಮಗಳು ಬಂದ್ರೆ ಮಾತ್ರ ನಮ್ಮ ತೋಟದ ಮನೆ ತರ್ತೀವಿ, ಇಲ್ಲಾಂದ್ರೆ ಇಲ್ಲ ಹಾಕ್ಸ್ಕೊಂತೀವಿ ಡೈಲಿ ಒಂದೊಂದು ಲೀಟ್ರು. ಇದು ತುಂಬಾ ಎಪ್ಪಾಕ್ಬಿಟ್ಟು ಮೊಸರು ಮಾಡಿದ್ದೆ, ಒಂದು ಸ್ವಲ್ಪ ಮೊಸರು ಉಳಿಸಿದ್ದೀನಿ ಹ್ಞೂ ಹಳಿಗೆ. ಹಾಂ ಚಿನ್ನ ಮರಿ, ಇನ್ಮೇಲೆ ಬೆಣ್ಣೆ ತೆಗಿತೀನಪ್ಪ ನಾನು, ಸಾಕು. ಹಾಂ ಸಾಕು, ನಾನು ಕಡಿತೀನಿ ಚಿನ್ನು.
ಸರಿ. ಯಾರಿಂದ?